ನಿಧಿ ಸಿಕ್ಕಂತಹ ಲಕ್ಕುಂಡಿಯಲ್ಲಿ ಪ್ರತಿ ದಿನವೂ ಕೂಡ ಅಚ್ಚರಿ, ವಿಸ್ಮಯ. ಲಕ್ಕುಂಡಿಯ ದೇವಾಲಯದ ಬಳಿ ನಾಗರಹಾವು ಪ್ರತ್ಯಕ್ಷ ಆಗಿದೆ. ಪುರಾತನ ದೇವಾಲಯದ ಆವರಣದಲ್ಲಿ ನಾಗಸರ್ಪ ಪತ್ತೆಯಾಗಿರೋದು. ಉತ್ಖನದ ವೇಳೆ ಸಾಕಷ್ಟು ಪುರಾತತ್ವ ಇಲಾಖೆಗೆ ಅವಶೇಷಗಳು ಲಭ್ಯ ಆಗ್ತಾ ಹೋಗಿದ್ದು, ಈಗ ನೋಡ್ತಾ ಹೋದ್ರೆ ನಾಗಸರ್ಪ ಪತ್ತೆಯಾಗಿದೆ. ಈಶ್ವರ ಅರ್ಧನಾರೀಶ್ವರ ಇರುವ ದೇಗುಲದ ಆವರಣದಲ್ಲಿ ಪ್ರತ್ಯಕ್ಷ ಆಗಿರೋದು. ದೇವಸ್ಥಾನ ಆವರಣವನ್ನ ಸ್ವಚ್ಛಗೊಳಿಸುವಂತಹ ಸಂದರ್ಭದಲ್ಲಿ ನಾಗ ಪ್ರತ್ಯಕ್ಷ ಆಗಿದೆ. ನಾಗನನ್ನು ನೋಡಿ ಕಾರ್ಮಿಕರು, ಗ್ರಾಮದ ಜನ ಎಲ್ಲ ಗಲಿಬಿಲಿಗೊಳಗಾಗಿದ್ದಾರೆ. ನಾಗಸರ್ಪ ಪ್ರತ್ಯಕ್ಷವಾದ ಸ್ಥಳದಿಂದಲೇ ಟಿವಿ ನೈನ್ ವರದಿ ಮಾಡ್ತಾ ಇದೆ. ನಾವು ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಐತಿಹಾಸಿಕ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗಿದೆ ಅಂತ ಹೇಳ್ಬೋದು. ಕಳೆದ ವಾರ ಎಚ್ ಸಚಿವ ಎಚ್ ಕೆ ಪಾಟೀಲರು ಐದು ದೇವಸ್ಥಾನದ ಐದು ಬಾವಿಗಳ ಅಭಿವೃದ್ಧಿಗೆ ಚಾಲನೆ ನೀಡಿದರು. ಹೀಗಾಗಿ ಆ ಒಂದು ದೇವಸ್ಥಾನದ ಆವರಣದಲ್ಲಿ ಈಗ ಸ್ವಚ್ಛತಾ ಕಾರ್ಯ ನಡೆದಿದೆ, ತೋರಿಸ್ತೀವಿ ನಾವು. ಈಗ ಈಗ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿದ್ದೀವಿ. ಏನು ಇದು ಚೌಕಿಮಠ ಮನೆಯ ಆವರಣ, ಮನೆಯೊಳಗೊಂದು ದೇವಸ್ಥಾನ ಅಂತ ಟಿವಿ ನೈನ್ ವರದಿ ಮಾಡಿತ್ತು. ಆ ಹಿನ್ನೆಲೆಯಲ್ಲಿಯೂ ಕೂಡ ಇದೇ ಒಂದು ಈ ಒಂದು ದೇವಸ್ಥಾನ ಆವರಣವನ್ನು ಕೂಡ ಅಭಿವೃದ್ಧಿಗೆ ಜಿಲ್ಲಾ ಆಡಳಿತ ಏನು ಪ್ರವಾಸೋದ್ಯಮ ಇಲಾಖೆ ಕೈಗೆತ್ತಿಕೊಂಡಿದೆ. ಈಗ ನಾವು ಅದೇ ಒಂದು ಸ್ಥಳದಲ್ಲಿದ್ದೆವು. ಈ ಭಾಗದಲ್ಲಿ ತೋರಿಸ್ತೀವಿ, ಇದು ಈಶ್ವರ ದೇವಸ್ಥಾನ ಇದೆ ಮನೆ ಒಳಗಡೆ. ಈ ಭಾಗದಲ್ಲಿ ಅರ್ಧ ನಾರೀಶ್ವರ ದೇವಸ್ಥಾನ ಇದೆ. ಈ ಒಂದು ಭಾಗದಲ್ಲಿ ಏನು ಅಭಿವೃದ್ಧಿ ಕಾರ್ಯ, ಏನು ಸ್ವಚ್ಛತಾ ಕಾರ್ಯ ನಡೆದಿದೆ ನೋಡ್ಬೋದು. ಈಗಾಗಲೇ ಲಕ್ಕುಂಡಿ ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈ ಒಂದು ಅಭಿ ಏನು ಸ್ವಚ್ಛತಾ ಕಾರ್ಯ ನಡೆದಿದೆ. ಈ ಒಂದು ಭಾಗದಲ್ಲಿ ಸಂಪೂರ್ಣ ಗಿಡ ಗಂಟೆಗಳು ಬೆಳೆದಿದ್ದು, ಸಾಕಷ್ಟು ಗಲೀಜು ವ್ಯವಸ್ಥೆ ಆಗಿತ್ತು. ಇಲ್ಲಿ ಒಂದು ಐತಿಹಾಸಿಕ ದೇವಸ್ಥಾನ ಇದೇನಾ ಅಂತ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಿತ್ತು. ಯಾಕಂದ್ರೆ ಮೊದಲನೇದಾಗಿ ಮನೆಯೊಳಗೆ ಹುದುಗಿ ಹೋದಂಥ ಈಶ್ವರ ದೇವಸ್ಥಾನ, ಅದು ಕಲ್ಯಾಣ ಚಾಲುಕ್ಯರ ಕಾಲದ್ದು. ಈ ಭಾಗದಲ್ಲಿರುವಂಥದ್ದು ಅರ್ಧನಾರೀಶ್ವರ. ಹೀಗಾಗಿ ಈ ಒಂದು ಏನು ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯ ನಡೆದಿದೆ. ಈಗಾಗಲೇ ಸಂಪೂರ್ಣ ಸುಮಾರು ಒಂದು ಅರ್ಧ ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಈಗಾಗಲೇ ಸಂಪೂರ್ಣ ಸ್ವಚ್ಛತೆ ಸ್ವಚ್ಛತಾ ಕಾರ್ಯ ನಡೆದಿದೆ. ಈ ಭಾಗದಲ್ಲಿ ಏನು ಜಾಲಿ ಗಿಡಗಳಿದಾವೆ, ಮುಳ್ಳಿನ ಗಿಡಗಳು, ಅವನ್ನು ಕೂಡ ತೆರವು ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಭಾಗದಲ್ಲಿ ಏನಿದೆ, ಇಲ್ಲಿ ಒಂದು ಬಿಳಿ ಸುಣ್ಣದ ಗೋಡೆಗಳಿದಾವೆ. ಆ ಒಂದು ಭಾಗದಲ್ಲಿನೇ ಒಳಗೆ ಐತಿಹಾಸಿಕ ಚಾಲುಕ್ಯರ ಕಾಲದ ಈಶ್ವರ ದೇವಸ್ಥಾನ ಇದೆ. ಆ ಒಂದು ದೇವಸ್ಥಾನಗಳು ಈಗ ಸುಮಾರು ಹತ್ತು ಅಡಿ ನೆಲದಲ್ಲಿ ಹುಗಿದು ಹೋಗಿದೆ. ಹೀಗಾಗಿ ಆ ಒಂದು ದೇವಸ್ಥಾನ ಕೂಡ ಅಭಿವೃದ್ಧಿ ಮಾಡುವಂತ ಕೆಲಸ ಈಗ ಅಭಿವೃದ್ಧಿ ಪ್ರಾಧಿಕಾರ, ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಕೈಗೊಂಡಿದೆ. ಆದರೆ ಈ ಒಂದು ಸಂಕೀರ್ಣದಲ್ಲಿರುವಂಥ ಎಲ್ಲ ಕುಟುಂಬಗಳು ಕೂಡ ಸರ್ಕಾರ ಪರಿಹಾರ ಕೊಡಬೇಕು ಅಂದಾಗ ಮಾತ್ರ ನಾವು ಈ ಒಂದು ದೇವಸ್ಥಾನ ತೆರವು ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ ಅನ್ನೋ ಮಾತು ಹೇಳಿದ್ದಾರೆ. ಸುಮಾರು ಹದಿನೈದು ಕುಟುಂಬಗಳು ನಾವು ಈ ಒಂದು ಆವರಣದಲ್ಲಿದ್ದೀವಿ. ಹದಿನೈದು ಕುಟುಂಬಗಳಿಗೂ ಕೂಡ ನೀವು ಒಂದು ಮನೆ ನಿರ್ಮಾಣ ಮಾಡಿಕೊಡ್ಬೇಕು, ಜೊತೆಗೆ ಪರಿಹಾರ ಕೊಡಬೇಕು ಅನ್ನೋ ಬೇಡಿಕೆ ಈಗಾಗಲೇ ಆ ಕುಟುಂಬದವರು ಇಟ್ಟಿದ್ದಾರೆ. ಹೀಗಾಗಿ ಈ ಹಂತದಲ್ಲಿ ಮುಂದಿನ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕ ಪ್ರಾಧಿಕಾರ ಆಗಿರುವುದು ಜಿಲ್ಲಾಡಳಿತ ಯಾವ ರೀತಿ ಒಂದು ಕಾರ್ಯವನ್ನು ಕೈಗೊಳ್ಳುತ್ತೆ, ಮುಂದೆ ಅವರಿಗೆ ಯಾವ ರೀತಿ ಪರಿಹಾರದ ಮಾತುಗಳನ್ನು ಆಡುತ್ತೆ ಅಂತ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಕುತೂಹಲ ಕೆಳಿಸಿದೆ. ಈ ಮೂಲಕ ಏನು ಅಭಿವೃದ್ಧಿ ಕಾರ್ಯಗಳ ಮೂಲಕ ಹುದುಗಿ ಹೋದಂಥ ಲಕ್ಕುಂಡಿ ವೈಭವವನ್ನು ಮತ್ತೆ ಮರುಕಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯ ಆರಂಭ ಆಗಿದ್ದು ಇಡೀ ಜಿಲ್ಲೆಯ ಜನರಿಗೆ ಒಂದು ಸಂತಸ ತಂದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶಂಭು ಜೊತೆ ಸಂಜೆ ಪಡ್ರೆ, ಟಿವಿ ನೈನ್ ಗದಗ.